ಈಗ ನಾವಿರೋ ಜಾಗ ಇದು ತಮಿಳ್ನಾಡು, ಅಂದರೆ ತಮಿಳ್ನಾಡಿಗೆ ಸೇರಿದಂಥ ಊರು ಇದು, ಚಿಕ್ಕಹಳ್ಳಿ ಅಂತ. ನೋಡಿ, ತಮಿಳ್ನಾಡಿನಲ್ಲಿರೋ ಶಾಲೆ, ಸರ್ಕಾರಿ ಶಾಲೆ. ಆದರೆ ಇಲ್ಲಿ ಇರೋರೆಲ್ಲ ಆಲ್ಮೋಸ್ಟು ಎಲ್ಲ ಕನ್ನಡಿಗರೇ. ಕನ್ನಡ ಮಾತಾಡೋರೆ ಎಲ್ಲ ತಮಿಳ್ನಾಡಾದ್ರೂ ಇಲ್ಲಿ ವಾಸ ಮಾಡೋರೆಲ್ಲ ಕನ್ನಡಿಗರೇ. ಕನ್ನಡಿಗರ ಊರು ಇದು. ಅಂದರೆ ತಮಿಳ್ನಾಡಿಗೆ ಸೇರ್ಕೊಂಡಿರೋದ್ರಿಂದ ತಮಿಳ್ನಾಡು ಒಂದು ಏನೋ ಸ್ಕೂಲಲ್ಲೂ ಸಹ ಅವ್ರದ್ದೊಂದು ಲ್ಯಾಂಗ್ವೇಜ್ ಇದ್ದೇ ಇರುತ್ತೆ. ಆ ಲ್ಯಾಂಗ್ವೇಜ್ನ ಒಂದು ಏನು ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಅಂತ ಬರುತ್ತಲ್ಲ, ಆ ಥರ ತಮಿಳ್ನಾಡನ್ನು ಒಂದು ಲ್ಯಾಂಗ್ವೇಜ್ನ ತಗೊಳ್ಳೇಬೇಕು. ಆದರೆ ಇಲ್ಲಿ ವಾಸ ಮಾಡೋ ಅಂಥವ್ರೆಲ್ಲರೂ ಕನ್ನಡಿಗರೇ. ನೋಡಿ, ಇಲ್ಲಿ ಮನೆಗಳೆಲ್ಲ ಇದೆ, ಇದೆಲ್ಲ ಕನ್ನಡಿಗರ ಮನೆಯೇ. ತಮಿಳ್ನಾಡಿನಲ್ಲಿರೋ ಕನ್ನಡಿಗರ ಊರು ಇದು. ಈ ತಮಿಳ್ನಾಡಿನಲ್ಲಿರೋ ಕನ್ನಡಿಗರ ಈ ಹಳ್ಳೀಲಿ ಅಂದರೆ ತಮಿಳ್ ಭಾಷೆಯಲ್ಲೂ ಬರೆದಿದ್ದಾರೆ, ಕನ್ನಡದಲ್ಲೂ ಇದೆ. ನಮಗೇನಂದರೆ ಈ ತಮಿಳ್ನಾಡಿಗೆ ಬಂದಾಗ ನಮ್ಮ ಭಾಷೆ, ನಮ್ಮ ಅಕ್ಷರಗಳು ನೋಡ್ತಿದ್ದಂಗೆ ಒಂಥರ ಖುಷಿಯಾಗುತ್ತೆ. ಈಗ ಸ್ಕೂಲಲ್ಲಿ ಓದೋ ಮಕ್ಕಳಿಗೆ ಒಂದು ಲ್ಯಾಂಗ್ವೇಜು ಅಂದ್ಬಿಟ್ಟು ತಮಿಳ್ ಲ್ಯಾಂಗ್ವೇಜನ್ನ ತಗೊಳ್ಳೇಬೇಕು. ನಮ್ಮ ಇಲ್ಲಿ ಮಕ್ಕಳು ತಮಿಳ್ನೂ ಓದ್ತಾರೆ, ಕನ್ನಡನೂ ಓದ್ತಾರೆ. ಬನ್ನಿ, ಹಾಗೆ ಈಗ ತಮಿಳ್ನಾಡಿನಲ್ಲಿರೋ ಕನ್ನಡಿಗರ ಹಳ್ಳಿಯನ್ನು ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಇಲ್ಲಿ ಬೋರ್ಡ್ಗಳನ್ನೆಲ್ಲ ಕನ್ನಡದಲ್ಲೂ ಹಾಕೊಂಡಿದ್ದಾರೆ. ಸುಮ್ಮನೆ ಹಾಗೆ ಒಂದು ಈ ಹಳ್ಳಿಯ ವಾತಾವರಣನ ನಿಮಗೂ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಕನ್ನಡಿಗರ ಮನೆ. ನೋಡಿ, ಇಲ್ಲಿ ಈ ಮನೆಗೆ ಮೇಷ್ಟ್ರು ಮನೆ ಅಂತಲೇ ಹೆಸರಿಟ್ಟಿದ್ದಾರೆ. ಯಾರೋ ಮಾಸ್ಟ್ರ್ ಇರಬೇಕು, ಇವರು ಮಾಸ್ಟ್ರ್ ಆಗಿದ್ರು ಅನ್ಸುತ್ತೆ. ಎಲ್ಲ ಸಾಮಾನ್ಯವಾಗಿ ಜನ ಮಾಸ್ಟ್ರ್ ಮನೆ ಮಾಸ್ಟ್ರ್ ಮನೆ ಅಂತಾರಲ್ಲ, ಆ ಥರ ಇದಕ್ಕೆ ಅವರು ಅದೇ ಹೆಸರು ಇಟ್ಕೊಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಮಠ ಇದೆ ನೋಡಿ, ಇಲ್ಲಿ ಲಿಂಗಾಯತರ ಮಠ ಇದೆ ನೋಡಿ, ಗುರುಮಲ್ಲೇಶ್ವರ ಮಠ ಅಂತ, ಬಸವಣ್ಣ ಅವರ ಕಾಯಕವೇ ಕೈಲಾಸ.
ಹಿಂದ್ಗಡೆ ಸೀನರಿ ಎಲ್ಲ
ನೋಡಿ, ಇಲ್ಲೆಲ್ಲ ಕನ್ನಡಿಗರ ಇರೋದ್ರಿಂದ ನೋಡಿ ಇಲ್ಲಿ ಈ ಮಠವನ್ನು ಕಟ್ಟಿದ್ದಾರೆ. ನೋಡಿ, ಎಲ್ಲ ತಮಿಳು ಕನ್ನಡ ಎರಡೂ ಇದೆ ಬೋರ್ಡ್ಗಳಲ್ಲಿ.
ಕನ್ನಡದಲ್ಲದೆ ಅಲ್ಲಿ ವಾತಾವರಣ ಒಂಥರ ತುಂಬ ಚೆನ್ನಾಗಿದೆ.
ನೋಡಿ,
ಫೋಟೋ.
ಚಕ್ಲಿ ಎಲ್ಲ ಸುತ್ತಾಡ್ಕೊಂಬಂದು ಫೈನಲಿ ತಮಿಳ್ನಾಡಲ್ಲಿ ಒಂದು ಕ್ಯಾಂಟೀನ್ಲಿ ಟೀ ಕುಡಿತಾ ಇದ್ದೀವಿ.
ನಡಿ ನಾನು
ಈಗ ನಾವೇನಂದರೆ ಈ ಬಾರ್ಡರ್ಗಳನ್ನು ಹಾಕೊಂಡು ನಮ್ಮದು ನಿಮ್ಮದು ಅನ್ನೋ ಥರದಲ್ಲಿ ಬಾರ್ಡರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಆದರೆ ಜನ ವಾಸ ಜೀವನ ಎಲ್ಲ ಒಂದೇ. ಕನ್ನಡಿಗರು ಎಲ್ಲಿದ್ರು ಕನ್ನಡಿಗರೇ, ಅವ್ರ ಜೀವನ ಎಲ್ಲ ಹೆಂಗಿದ್ರು ಕರ್ನಾಟಕದಲ್ಲಿದ್ದರು ತಮಿಳ್ನಾಡಲ್ಲಿದ್ದರು ಅವ್ರಿಗೇನು ವ್ಯತ್ಯಾಸ ಇಲ್ಲ. ಅವ್ರು ಕರ್ನಾಟಕದಲ್ಲಿ ಇಲ್ಲಿ ಇದೀವಿ ಅನ್ನೋ ಫೀಲ್ ಇದೆ ಅವ್ರುಗಳಿಗೆ. ಯಾಕಂದರೆ ಸರ್ಕಾರಿ ಕೆಲಸಗಳು ಬಿಟ್ಟರೆ ತಮಿಳ್ನಾಡು, ಇನ್ನು ಮಿಕ್ಕಿದ ಜೀವನ ಶೈಲಿ ಎಲ್ಲ ಕನ್ನಡ ಅಂದಮೇಲೆ ಕರ್ನಾಟಕದವರು ಅದೇ ಥರ ಇರ್ತಾರೆ. ನೋಡಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಹಳ್ಳಿ ವಾತಾವರಣ, ನೋಡೋಕ್ಕೆ ತುಂಬ ಖುಷಿ ಐತೆ.
ಹಾಗೆ ಇನ್ನು
ಆಮೇಲೆ ಸುತ್ತಮುತ್ತ ಏನಂದರೆ ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ತುಂಬ ವಾತಾವರಣ ತುಂಬ ಚೆನ್ನಾಗಿದೆ. ನೋಡಿ, ಪ್ರಕೃತಿ ವಾತಾವರಣ ತುಂಬ ಅತ್ಯದ್ಭುತವಾಗಿದೆ. ನೋಡಿ, ಸುತ್ತಮುತ್ತ ಬೆಟ್ಟ ಗುಡ್ಡಗಳು ಆಯಿತಾ. ಹಾಗೆ ಇಲ್ಲಿ ಚೆನ್ನೈ ನಗರ ಅಂತ ಬರೆದಿದ್ದಾರೆ. ಚೆನ್ನೈ ಅಂದರೆ ಚೆನ್ನೈ ಅಲ್ಲ, ಬೋರ್ಡಲ್ಲಿ ಚೆನ್ನೈ ನಗರ ಅಂತ ಇದೆ. ಅದು ಏನಕ್ಕೆ ಬರೆದಿದ್ದಾರೆ ಅನ್ನೋದು ನನಗೂ ಗೊತ್ತಿಲ್ಲ. ನೋಡಿ, ಇಲ್ಲಿ ಚೆನ್ನೈ ನಗರ ಅಂತ ಒಂದು ಬೋರ್ಡ್ ಇದೆ.
ಮುಂದಕ್ಕೆ ಹೋಗಲ್ಲ.
ಹಾಂ, ನಡಿ ಮುಂದೆ. ಚೆನ್ನೈ ನಗರ ಅಂತ. ಆದರೆ ಅಲ್ಲಿ ಊರ ಹೆಸರಿದ್ದಿದ್ದು ಚಿಕ್ಕಳ್ಳಿ ಅಂತ. ಇಲ್ಲಿ ಈ ಬೋರ್ಡಲ್ಲಿ ಚೆನ್ನೈ ನಗರ ಅಂತ ಇದೆ. ಇಲ್ಲಿ ಒಟ್ಟು ನಮ್ಮ ಕರ್ನಾಟಕದಿಂದ ತಮಿಳ್ನಾಡಿಗೆ ಸೇರ್ಕೊಂಡಿರೋ ಪ್ರದೇಶ 48 ಹಳ್ಳಿಗಳು. 48 ಹಳ್ಳಿಗಳಲ್ಲೂ ಸಹ ಕನ್ನಡಿಗರೇ ಇರೋದು. ತಮಿಳ್ನಾಡವರು ಅವರು ಇದ್ದಾರೆ, ತಮಿಳಿಯನ್ಸು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಇದು ಗಡಿ ಪ್ರದೇಶ, ಚಾಮರಾಜನಗರದ ಗಡಿ ಭಾಗ ಆಗಿರೋದ್ರಿಂದ ಈ ಗಡಿ ಏನು ಚಾಮರಾಜನಗರ ಜಿಲ್ಲೆ ಆಯಿತು. ಜಿಲ್ಲೆ ಆದಮೇಲೆ ಸತ್ಯಮಂಗಲ ಇವೆಲ್ಲ ತಮಿಳ್ನಾಡಿಗೆ ಸೇರ್ಕೋತು, ತಾಳ್ವಾಡಿ ಇವೆಲ್ಲ ತಮಿಳ್ನಾಡಿಗೆ ಸೇರ್ಕೋತು. ಈ ತಾಳವಾಡಿ ಹಾಗೂ ಅದ್ರ ಸುತ್ತಮುತ್ತ ಇರುವಂಥ ಹಳ್ಳಿಗಳೆಲ್ಲ ಹೆಚ್ಚು ಕಮ್ಮಿ ಒಂದು 48 ಹಳ್ಳಿ ಅಂತೆ. 48 ಹಳ್ಳಿನೂ ಸಹ ಈಗ ತಮಿಳ್ನಾಡಿಗೆ ಸೇರ್ಕೊಂಡಿದೆ. ಆದರೆ ಇಲ್ಲಿ ಎಲ್ಲ ಕನ್ನಡಿಗರೇ ವಾಸ ಮಾಡ್ತಿರೋದು. ತಮಿಳ್ನಾಡಿಗೆ ಬಂದರೂ ಸಹ ನಾವು ಕರ್ನಾಟಕದಲ್ಲೇ ಇದೀವಿ ಅನ್ನೋ ಫೀಲ್ ಇದೆ. ಯಾಕಂದರೆ ಇಲ್ಲಿ ಆ ಜನಗಳು ಯಾರೇ ಸಿಕ್ಕರು ಕನ್ನಡದಲ್ಲೇ ಮಾತಾಡ್ತಾರೆ. ಅದೊಂಥರ ಖುಷಿ ಆಗುತ್ತೆ ನಮಗೆ ನೋಡೋಕೆ ಸ್ನೇಹಿತರೆ. ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನನಗೂ ಖುಷಿ ಆಯಿತು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.